ನಮಸ್ಕಾರ ರೀ.
ಇಲ್ಲಿ ಒಳಗೆ ಬರ್ರಿ.
ನಮಸ್ತೆ.
ಇಲ್ಲೇ ಬರ್ರಿ, ಖಾಲಿ ಬರ್ರಿ. ಇದು 7 8 ಏಳನೇ ಬೆಳೆ ಇದು.
ಹ್ಞೂ, ಏಳನೇ ಬೆಳೆ ಸರ್, ಏಳನೇ.
ಏಳನೇ ಬೆಳೆ.
ಸೈಜ್ ಎಲ್ಲ ಚೆನ್ನಾಗಿ ಬಂದೈತ್ರಿ.
ಹಾಂ, ಸೈಜ್ ಪರವಾಗಿಲ್ಲ ರೀ, ಚಲೋ ಇದೆ.
ಹಾಂ ರೀ. ಸೈಜ್ ಎಲ್ಲ ಇದು ಐತಿ. ರೋಗ ಏನ ಅಂತ ಪರಿ ಏನು ಯಾವ್ದು ಇಲ್ರಿ?
ಏ ಇಲ್ರಿ,
ಹಾಂ.
ಇಲ್ಲಿ ಫಸ್ಟ್ ಡಿಸೀಸ್ ಇತ್ರಿ ಇಲ್ಲಿ.
ಏನಿಲ್ಲ.
ಇಲ್ಲಿ ಫಸ್ಟ್ ಡಿಸೀಸ್ ಬಂದಿದ್ದೆ ಇದೆ ಹೊಲ್ದಾಗ ಇಲ್ಲಿ ಮೂಲ್ಯಾಗ.
ಹಾಂ ಹ್ಞೂ, ಇದ ಹೊಲ್ದಾಗ
ಬಂದಿತ್ತೇನ್ರಿ?
ಆದ್ರ ಕಂಟ್ರೋಲ್ ಐತ್ರಿ.
ಇದ ಹೊಲ್ದಾಗ.
ಹಾಂ.
ಹಾ, ಫಸ್ಟ್ ಬಂದದ್ದೇ,
ಹಾಂ.
ಹಾಂ, ಏ ಅಜ್ಜಾರು ಮತ್ತೆಲ್ಲ ಬಂದು ಎಲ್ಲ ಸಲಹೆ ಕೊಟ್ಟರು
ಫಸ್ಟ್ನೇ ವರ್ಷ ಬಂದಿತ್ರಿ.
ಹಾಂ.
ಏನ್ ಇಲ್ರಿ.
ಅವ್ರು. ಇದು ಪಾಪ ಇದ್ರಲಿಂದ ಎಲ್ಲ ಸ್ವಲ್ಪ ಏ ಎಲ್ಲ ಅವರು ಇದು ಮಾಡ್ತಾರೆ.
ಹಾಂ, ಎಲ್ಲ ಕರೆಕ್ಟ್ ರೆಸ್ಪಾನ್ಸ್ ಎಲ್ಲ ಮಾಡ್ತಾರೆ. ಹ್ಞೂ.
ಯಾಕಂದ್ರೆ ಅವರು ಎಲ್ಲ ತಿಂಗಳ ಬಂದು ಎಲ್ಲ ಬರ್ಕೊಡೋದು, ಇವೆಲ್ಲ ಯಾವ ಔಷಧ ಹೊಡಿಬೇಕು, ಇದನ್ನ ಮಾಡ್ಬೇಕು ಅಂತ ಅನ್ನೋದೆಲ್ಲ ಅವರು ಒಂದು ಇದು ಸಲಹೆ ಕೊಟ್ಟಾರ.
ಹಾಂ. ಹ್ಞೂ. ಹಾಂ. ಅವ್ರ ಗೈಡೆನ್ಸ್ ಎಲ್ಲ ಕೊಡ್ತಾರೆ.
ಸಲಹೆ ಕೊಟ್ಟ ಎಲ್ಲ ನಾವು ಪಾಪ ಇದಾಗಿವಿ.
ಹಾಂ.
ನಾವು ಕಡ್ಲು ದೊಡ್ಡ ಬಸಪ್ಪ ಅಂತ, ಏಣಿಗಿ ಬಸಾಪುರ,
ಹಾಂ. ಹಾಂ, ಇದು ಎಣಗಿ ಬಸಾಪುರ ಏನ್ರಿ?
ಇದು ವಿಜಯನಗರ ಜಿಲ್ಲಾ, ಹಗರಿಬೊಮ್ಮನಹಳ್ಳಿ ತಾಲೂಕು, ಏಣಿಗಿ ಬಸಾಪುರ.
ಹಾಂ ಹಾಂ. ಹಾಂ.
ಹ್ಞೂ,
ಟೋಟಲ್ ಎಷ್ಟು ಎಕರೆ ಮಾಡ್ರಿ ಸರ್ ಈಗ?
ಈಗ ಒಂದು 50 ಎಕರೆ ಆಕತ್, 50 ಎಕರೆ.
50 ಎಕರೆ.
50 ಎಕರೆ ಐತಿ.
ಎಲ್ಲ ಇದೇ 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 ದಾಳಿಂಬ್ರಿ ಮೇಲೆ ಎಲ್ಲ ಮುಂದುವರ್ಸಿರಲ್ಲ.
ಇಲ್ಲ ಇಲ್ಲ, ಎಲ್ಲ ಹಾಂ, ಎಲ್ಲ ದಾಳಿಂಬ್ರೆ ಏನು.
ಎಲ್ಲ ಗಾಳಿ.
ಹಾಂ, ಫಸ್ಟ್.
ಫಸ್ಟ್ ದಾಳಿಂಬ್ರಿ, ಸ್ವಲ್ಪ ದಾಳಿಂಬ್ರಿ, ಆಮೇಲೆ ಇದು 50 ಎಕರೆ ದಾಳಿಂಬ್ರಿ.
ಹ್ಞೂ, ಎಲ್ಲ ಕ್ರಾಪಿಗೆ ಅದಾವ ರೀ?
ಹಾಂ, ಫಸ್ಟ್.
ಎಲ್ಲ ಕ್ರಾಪ್ ಇದೆ.
ಏ ಇಲ್ಲ ಇಲ್ಲ ರೀ, ಈಗ ಒಂದು 30 ಎಕರೆ ಕ್ರಾಪ್ ಇದಾವೆ.
ಕ್ರಾಪಿಗೆ ಅದಾವ.
ಹಾಂ, ಉಳ್ದು ತೆಗೆದಿರಲ್ಲ.
ಮತ್ತೆ ಒಂದು 20 ಎಕರೆ ಈಗ ಇಲ್ಲ, 20 ಎಕರೆ ಸಣ್ಣ ಗಿಡ, ಹೊಸ ಗಿಡ.
ಇಲ್ಲ, ಉಳಿದು ಹೊಸ ಗಿಡ ಅದಾವ, ಹೊಸ ಗಿಡ.
ಸಣ್ಣ ಗಿಡ. ಹ್ಞೂ.
ನಷ್ಟ ಬರ್ತೈತಲ್ಲ.
ಹ್ಞೂ.
ಅವನ್ನೆಲ್ಲ ಮತ್ತೆ ಖರೀದಿ ಮಾಡಿ, ಭೂಮಿ ಖರೀದಿ ಮಾಡ್ಕೊಂಡು ಮತ್ತೆ ಎಲ್ಲ ಹಚ್ಚಿ
ಎಲ್ಲ ಭೂಮಿ ಖರೀದಿ ಮಾಡೇ ಮಾಡ್ಯಾರಲ್ಲ ಮತ್ತೆ.
ಹಾಂ, ಎಲ್ಲ ಇದ್ರ ಮೇಲೆ ಮಾಡಿರಿ.
ಫಸ್ಟ್.
ಹಾ, ಎಲ್ಲ
ಇವೆಲ್ಲ ಮನೆ ಹೊಲ ಇವು.
ಅಂದ್ರೆ ಇದು ಅನುಕೂಲ ಆಗೈತ್ರಿ ಇದರಿಂದ.
ಏ ಆಗೈತೆ ಆಗೈತಿ, ಇದೆಲ್ಲ ಅನುಕೂಲ ಆಗೈತಿ.
ಹಾಂ, ಇದರಿಂದನೇ ಎಲ್ಲ ತಗೊಂಡ್ರಿ ನೀವು.
ಹೌದು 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 ಹೌದು.
ಹ್ಞೂ. ಹ್ಞೂ.
ಎಲ್ಲ ಖರ್ಚುನು ಅದಾವ್ರಿ, ಭಾಳ ಖರ್ಚುನು ಐತಿ, ಖರ್ಚುನು ಐತಿ.
ಖರ್ಚು ಭಾಳ ಐತಿ. ಹಾಂ, ಇದು ನೀವು ಮಿನಿಮಮ್ 50 ಎಕರೆ ಅಂದ್ರೆ ನೀವು 60 ಲಕ್ಷ ಮೇಲೆ ಮಾಡಿರ್ತೀರಿ ಖರ್ಚು.
ಏ ಖರ್ಚು ಸಾಕಾವ್ರಿ, 60 ಲಕ್ಷ ಮೇಲೆ ಆಕತ್
ಖರ್ಚು ಮೇಲೆ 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 ಮೇಲೆ.
ಮೇಲೆ ಖರ್ಚು ಆಗ್ತೈತಿ.
ವರ್ಷ. ಹಾಂ, ಮೇಲೆ ಆಕತ್.
ಹ್ಞೂ.
ಮತ್ತೆ ಜಮೀನು ಖರೀದಿ ಮಾಡಿದ್ರಿ.
ಹ್ಞೂ,
ಇದೇ ದಾಳಿಂಬ್ರಿ ಬೇಸಾಯ ಮೇಲೆ ಜಮೀನು ಖರೀದಿ ಮಾಡಿದ್ರು.
ಖರ್ಚು
ಜಮೀನು ಖರೀದಿ ಮಾಡಿ ಅದರಲ್ಲಿ ದಾಳಿಂಬ್ರಿ ನಾಟಿ ಮಾಡಿದ್ರು.
ಮಾಡಿ.
ಹ್ಞೂ.
ಹ್ಞೂ,
ಅದು ಬಹಳ ಮುಖ್ಯ.
ಹ್ಞೂ. ಇದು ನೋಡ್ರಿ, ಬೆಳೆ ಎಲ್ಲ ಚೆನ್ನಾಗಿ ಬಂದೈತೆ ಎಲ್ಲ. ನೀವು ಮಾಡೋ
ಹಾಂ,
ಒಳ್ಳೆ ಟಾಪ್ ಮಾಲ್.
ಶ್ರಮ ರೀ, ನೀವು ಮಾಡೋರ್ಗೆ ಇರ್ತಾವ್ರಿ, ಕೆಲವೊಬ್ರು ಮಾಡ್ಲಾರ್ದೆ.
ಹ್ಞೂ, ಮಾಡೋರು ನಮ್ಮ ಹುಡುಗಂದು ನಮ್ಮ ಮಗಂದು ಶ್ರಮ ಐತಿ.
ಸ್ವಲ್ಪ ಇನ್ನೊಂದು 4 ದಿನ ಬಿಟ್ಟು ಇಂಥವೆಲ್ಲ ತಿರುಗಾಡಿ
ಹಾಂ, ಹೌದು ರೀ, ಹೇಳಿದ್ರೆ ಮಾತಾಡಿದ್ರೆ ಇರ್ತಾನ
ಹಾಂ,
ಇವೆಲ್ಲ ಬರ್ತಾವಲ್ಲ,
ರೀ.
ಆತಂದು ಶ್ರಮ.
ಸ್ವಲ್ಪ ತಿರುಗಾಡಿ, ಸ್ವಲ್ಪ ತಿರುಗಾಡಿ,
ಹ್ಞೂ.
ಡಾಕ್ಟ್ರು ಕೂಡ ಎಲ್ಲ ಸ್ವಲ್ಪ ಇದು ಮಾಡ್ತಾರೆ.
ಮೆಣಸಿನ್ಕಾಯಿ ಸ್ವಲ್ಪ ಇದ್ರೆ ನೋಡಿ ಇಂಥ ಬಲ್.
ಈಗ ಎಷ್ಟು ಒಂದು 20 ದಿನ ಹೋಗ್ತದ್ರಿ ನೀವು?
ಹಾಂ, ಒಂದು 20 ದಿನ ಹೋಗ್ತದೆ,
ಹಾ, ಇನ್ನೊಂದು 20
20 ದಿನ.
20 ದಿನ, 20 ದಿನ ಹೋಗ್ತದೆ.
ಹ್ಞೂ.
ಹ್ಞೂ
ಇಲ್ಲ ಮಾಡ್ಬೇಕ್ರಿ, ರೈತರು ದುಡಿಬೇಕು. ದುಡಿದ್ರ ಅದ್ರಾಗ ಐತಿ.
ಹ್ಞೂ
ಹಾ, ಇದು ಬ್ಲೈಟ್ ಬಂದ್ ಗಿಡ ತೆಗೆದು ಹಾಕಿದೆ ಗುರ್ತೈತೇನ್ರಿ?
ಹ್ಞೂ ರೀ, ಸಣ್ಣ ಗಿಡ ಹಚ್ಚಿದ್ವಿ, ಸಣ್ಣ ಗಿಡ.
ನೆನಪೈತೇನು? ಸಣ್ಣ ಗಿಡ ಹೆಚ್ಚಿದ ಗುರ್ತೈತೇನ್ರಿ?
ಹೌದು ರೀ.
ಇದು ಬ್ಲೈಟ್ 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 ಸಾಲೆ ಸಾಲಿ ರೀ.
ಹ್ಞೂ ಹ್ಞೂ, ಸಣ್ಣ ಗಿಡ ಹಚ್ಚಿ
ಮಿನಿಮಮ್ ಸೈಜ್ ಐತ್ರಿ.
ಆಯ್ತು ರೀ, ಪರವಾಗಿಲ್ಲ.
ಐತೆ ಐತೆ, ಒಳ್ಳೆ ಸೈಜ್ ರೀ.
ಇನ್ನೊಂದು ಸ್ವಲ್ಪ ಟೈಮ್ ಐತ್ರಿ.
ಈಗ ಎರಡು ವರ್ಷದಿಂದ ಬಂದಿತ್ತು ಗುರ್ತೈತೇನ್ರಿ?
ಹಾಂ ಹಾಂ ಹ್ಞೂ
ಆ ಸೈಜ್ ಐತ್ರಿ. 2 ವರ್ಷ ಹಿಂದ್ಗಡೆ ಬಂದಿತ್ತು ಆ ಸೈಜ್. ಹಾ
ಅವಾಗೊಂದ್ಸಲ ಈಗ ಬಂದಿತ್ತೇನ್ರಿ?
ಹ್ಞೂ
ಹಾ, ಒಳ್ಳೆ ಸೈಜ್ ಬಂದಿತ್ತು ಆ ವರ್ಷ.
ಹ್ಞೂ.
ಹೋದ ಸಲ ಸಂಖ್ಯೆ ಭಾಳ ಇತ್ತು, ಸ್ವಲ್ಪ ಮೀಡಿಯಂ ಬಂತು.
ಹ್ಞೂ.
ಏ ಅಜ್ಜರ್ದು ಎಲ್ಲ ತಿಂಗಳ.
ಅವ್ರು ತಿಂಗಳ ಬರ್ತಾರ್ರಿ.
ಏ ತಿಂಗಳ ಬಂದು ಅವರೆಲ್ಲ ನಮಗೆ.
ಎಲ್ಲಾ ಪ್ಲಾಟ್ ತಿರ್ಗಾಡಿ ಎಲ್ಲಾ ಕಡೆ ನೋಡಿ.
ಹೌದು ಹೌದು, ಎಲ್ಲ ಹೊಲಕ್ಕೂ ಬಂದು ಅಡ್ಡಾಡಿ ಒಂದು ಸಲಹೆ ಕೊಡ್ತಾರ.
ಹಾಂ. ಹಾಂ.
ಹ್ಞೂ, ಅವ್ರದ್ದು ಒಂದು ಇದು.
ಸರಿ ತಗೋರಿ.
ಇದು ಹೊಸ ಗಿಡ ನೋಡ್ರಿ, ಇದು ಹೊಸ ನಾಟಿ ಮಾಡ್ಯಾರ.
ಈಗ ಹೊಸ ಮಾಡ್ಯಾರೇನ್ರಿ?
ಇದ್ರ ಕೂಡನೇ ಒಂದ್ 20 ಎಕರೆ ಐತಿ ಮತ್ತೆ ಇದ್ರ ಕೂಡ 20 ಎಕರೆ ಐತಿ.
ಹಾಂ ರೀ. ಹಾಂ, ಈ ವಾರಿಗೆ ರೀ ಒಂದು 20 ಎಕರೆ.
ಈ ವಾರಿಗೆ 20 ಎಕರೆ ಐತಿ.
ಈ ವಾರಿಗೆ 20 ಅದಾವ ರೀ.
ಹಾ.
20ಗೆ.
ಇದು ನೋಡ್ರಿ, ಒಂದ್ 18 ತಿಂಗಳಾಗುತ್ತಾನ ಕಾಯಿ ಹಿಡಿಯಂಗಿಲ್ಲ ಅವ್ರು. 18 ತಿಂಗಳಾದ್ಮೇಲೆ ಕಾಯಿ ಹಿಡಿತಾವ.
ಹಾಂ,
18 ತಿಂಗಳ ತನಕ ಸುಮ್ಮ ಬೆಳ್ಸೋದು ಹಂಗೆ.
ಹಾ ಹಾ, ಗಿಡ ಬೆಳೆಸೋದು ನೀಟಾಗಿ.
ಹೌದು ಹೌದು.
ಹ್ಞೂ.
ನೋಡ್ರಿ, ಗಿಡ ಹೆಂಗೈತಿ ನೋಡ್ರಿ.
ಈ ವಾರಿಗೆನ ಒಂದು 20 ಎಕರೆ ಐತ್ರಿ.
ಹಾ, 20 ಎಕರೆ ಐತಿ. ಹಾ.
20 ಎಕರೆ ಐತಿ.
ಹೌದು.
ಇವು ಸುಮ್ಮನೆ ಕಾಯಿ ಕಟ್ ಮಾಡೋದು, ಹೂವು ಬಂದ್ರೆ
ಸುಮ್ಮ ಹೂವು ಹೂವ ಕಾಯಿ ಹರಿದು ಒಟ್ಟು ಗಿಡ ಬೆಳೆಸೋದು.
ಒಂದು ಗಿಡ ಬೆಳೆಸ್ಬೇಕಲ್ಲ, ಗಿಡ ಬೆಳ್ಸೋದಕ್ಕೆ ಎಲ್ಲ ಚಿಗುರು ಕಿತ್ಕೊಂತ ಹೂವು ಎಲ್ಲ ಇದು ಮಾಡ್ಕೊಂತ ಸ್ವಲ್ಪ ಗಿಡ ಡೆವಲಪ್ ಮಾಡೋದು.
ಒಟ್ಟ ಯಾವ ಒಂದ್ ಸ್ವಲ್ಪ ಸ್ಪ್ರೇ ಮಾಡ್ತಾ ಇದ್ರು.
ಹ್ಞೂ.
ಬರ್ತೇನೆ.